ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಸಂಕಷ್ಟ. ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆಂದ ಎಸ್ಪಿಪಿ. ನಾಲ್ವರಿಗೆ ಮತ್ತೆ 2 ದಿನ ಪೊಲೀಸ್ ಕಸ್ಟಡಿ. ದರ್ಶನ್ ಸ್ನೇಹಿತೆಗೆ ಮತ್ತೆ ಜೈಲೂಟ. ಸೆಂಟ್ರಲ್ ಜೈಲಿನಲ್ಲಿ ಪವಿತ್ರ ಮತ್ತು ಟೀಮ್. ಮಹಿಳಾ ವಿಭಾಗದ ಬ್ಯಾರಕ್ಕೆ ಪವಿತ್ರ ಗೌಡ ಶಿಫ್ಟ್. ತೈಲ ದರ ಏರಿಕೆಗೆ ಕೇಸರಿ ಪಡೆ ಕೆಂಡ. ಜಿಲ್ಲೆ ಜಿಲ್ಲೆಗಳಲ್ಲೂ ಬಿಜೆಪಿ ನಾಯಕರು ಕಿಡಿ. ಸೈಕಲ್ ಸವಾರಿ ನಡೆಸಿ ಸಿದ್ದು ಸರ್ಕಾರಕ್ಕೆ ಗುದ್ದು. ಅಬಕಾರಿ ನೀತಿ ಪರಿಷ್ಕರಣೆಯಲ್ಲಿ ಲಂಚ ಕೇಸ್. ಕೇಜ್ರಿವಾಲ್ಗೆ 2 ತಿಂಗಳ ಬಳಿಕ ಬೇಲ್. ದೆಹಲಿಯಲ್ಲಿ ಆಪ್ನಲ್ಲಿ ಹೊಸ ಸಂಚಲನ. ಉತ್ತರ ಪ್ರದೇಶ ಪೊಲೀಸ್ ಪೇಪರ್ ಲೀಕ್. 18 ಆರೋಪಿಗಳ ವಿರುದ್ಧ 900 ಪುಟಗಳ ಚಾರ್ಜ್ ಶೀಟ್. ನೀಟ್ ಅಕ್ರಮದಲ್ಲಿ ರಾಹುಲ್ ಖರ್ಗೆ ಕಿಡಿ.